ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ ಜೋಳಿಗೆ ಆಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ ಪಾಣಿ ಬಂದ ॐ द्रां दत्तात्रेयाय नमः ओम ऐं ह्रीं श्रीं ललिताम्बिकायै नमः ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾ ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾಯಿದ್ರು ಸಾಕಷ್ಟು ವಿಚಾರಗಳನ್ನು ನಾನು ತಿಳಿಸ್ತಾ ಬಂದಿದ್ದೀನಿ ಮಹಾಲಕ್ಷ್ಮಿಯ ಅನುಗ್ರಹ ಆಗೋದು ಹೇಗೆ ಅನ್ನೋದನ್ನು ತಿಳಿಸ್ತಾ ಇದ್ದೆ ಹಾಗೆ ಮಹಾಲಕ್ಷ್ಮಿಯನ್ನು ನಾವಾಗಿ ನಾವು ಕಳ್ಕೊಳ್ಳೋ ಅಂತಹ ಕೆಲವು ಸೂಕ್ಷ್ಮತೆಗಳನ್ನು ತಿಳಿಸ್ತೀನಿ ನಾವು ಏನು ಪ್ರಯತ್ನ ಮಾಡಿದ್ರು ನನ್ನ ಕೈಲಿ ತುಪ್ಪ ನಾವು ಯಾವಾಗ ಎಷ್ಟು ಸಂಪಾದನೆ ಮಾಡ್ತಾ ಇದ್ದೀವಿ ಗಂಡ ಹೆಂಡತಿ ಮಕ್ಕಳು ಎಲ್ಲ ದುಡಿತಾ ಇದ್ದೀವಿ ಆದರೂ ನಮ್ಮ ಮನೆಯಲ್ಲಿ ಕಷ್ಟ ಅನ್ನೋದು ತೀರ್ತಾನೆ ಇಲ್ಲ ಅಂತೆಲ್ಲ ಯೋಚನೆ ಮಾಡ್ತಾಯಿರ್ತೀನಿ ಇದಕ್ಕೆ ಒಂದು ಸಣ್ಣ ಸಣ್ಣ ಟಿಪ್ಸನ್ನು ಕೊಡ್ತಾ ಬಂದಿದ್ದೀನಿ ಲಕ್ಷ್ಮೀ ಮನೆ ಒಳಗಡೆ ಬರೋದಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ ಹಾಗೆ ಲಕ್ಷ್ಮೀ ಮನೆಯಲ್ಲಿ ಸ್ಥಿರವಾಗಿರೋದಕ್ಕೆ ನಾವು ಅನುಸರಿಸಬೇಕಾಗಿರುವಂತಹ ಕೆಲವು ನಿಯಮಗಳು ನಮ್ಮ ಹಿರಿಯರು ಮಾಡ್ತಾ ಇದ್ದಂತಹ ಕೆಲವು ನಿಯಮಗಳನ್ನು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ ಮುಂಚಿನ ದಿನಗಳಲ್ಲಿ ಮನೆ ದೊಡ್ಡದಾಗಿರೋದು ಮನೆಯಲ್ಲಿ ಮುಂಬಾಗಲು ಮತ್ತು ಹಿಂಬಾಗಲು ಅಂತ ಇರೋದು ಈಗಲೂ ಕೂಡ ಇರುತ್ತೆ ಬಾಲ್ಕನಿ ಆಚೆ ಹೋಗೋದಕ್ಕೆ ಅಡುಗೆ ಮನೆ ಹಿಂಬಾಗಲು ಅಥವಾ ರೂಮಿನಿಂದ ಒಂದು ಬಾಲ್ಕನಿ ಎಂಟ್ರೆನ್ಸೋ ಇರುತ್ತೆ ಅಪಾರ್ಟ್ಮೆಂಟ್ ಆದರೆ ಸಣ್ಣ ಸಣ್ಣ ಮನೆಗಳಾದರೆ ಒಂದೇ ಮನೆ ಒಂದೇ ಬಾಗಿಲಿರುತ್ತೆ ಇನ್ನೊಂದು ಬಾಗಿಲು ಇಡೋದಕ್ಕೂ ಪಾಪ ಜಾಗ ಇರಲ್ಲ ಹಾಗೆ ಮನೆಯಲ್ಲಿ ಅನುಸರಿಸಬೇಕಾಗಿರುವಂಥ ಕೆಲವು ನಿಯಮಗಳನ್ನು ಹೇಳ್ತೀವಿ ಏನು ನಿಯಮಗಳು ಅಂತಂದರೆ ಸಾಕಷ್ಟು ಜನ ಏನು ಮಾಡ್ತೀವಿ ಹಿಂದಿನ ಕಾಲದಲ್ಲಿ ಬಾಳೆ ಎಲೆ ಅಥವಾ ಮುತ್ತಗದ ಎಲೆ ಮೇಲೆ ಊಟ ಮಾಡ್ತಾಯಿದ್ರು ಇವತ್ತು ನಮಗೆಲ್ಲ ಪಿಂಗಾಣಿ ತಟ್ಟೆನೋ ಸ್ಟೀಲ್ ತಟ್ಟೆನೋ ಇಟ್ಕೊಂಡಿರ್ತೀವಿ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಳ್ತೀವಿ ಊಟ ಮಾಡ್ತೀವಿ ಊಟ ಮಾಡಿದ ತಕ್ಷಣ ಎತ್ತು ಅದನ್ನು ಸಿಂಕ್ ಒಳಗಡೆ ಹೋಗಿ ಕೈ ಅಷ್ಟು ವ್ಯವಧಾನ ಇರೋಲ್ಲ ತಟ್ಟೆಯಲ್ಲೇ ಕೈ ತೊಳ್ಕೊಳ್ಬಿಡ್ತೀವಿ ತಿಂದ ತಕ್ಷಣ ತಟ್ಟೆಯಲ್ಲಿ ಕೈಯನ್ನು ತೊಳೆದ್ರೆ ಮಹಾಲಕ್ಷ್ಮಿ ದೂರವಾಗ್ತಾಳೆ ಇದು ಬಹಳ ಮುಖ್ಯವಾಗಿ ನಾವು ಅನುಸರಿಸಬೇಕಾಗಿರುವಂತಹ ನಿಯಮ ಇಲ್ಲ ತಟ್ಟೆನ ತೊಗೊಂಡು ಹೋಗಿ ಸಿಂಕಲ್ಲಿ ಹಾಕ್ಬಿಟ್ಟು ತಟ್ಟೆ ಮೇಲೆ ಕೈ ತೊಳೆದ್ಬಿಡ್ತೀವಿ ಅದು ಮಾಡಬಾರ್ದು ತಟ್ಟೆಗೆ ಒಂದು ಡ್ರಾಪು ನೀರು ಹಾಕಿ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು ರವ್ರವೇ ಅಪುಣ್ಯ ನೆಲೆಯೇ ಪದ್ಮಾತುಧ ನಿವಾಸಿನ ಅರ್ಥಿನ ಮುದಕಂದತ್ತಂ ಅಕ್ಷಯ್ಯ ಮುಪತಿಷ್ಠತು ಅಂತ ಹೇಳಿ ಒಂದು ಸ್ವಲ್ಪ ನೀರನ್ನು ಕುಡಿದು ಒಡೆದ ತನ್ನ ಎಲೆ ಮೇಲೆ ಹಾಕು ಅಂತ ಹೇಳ್ತಾ ಹೇಳ್ತಾಯಿದ್ರು ಇವತ್ತು ನಾವೆಲ್ಲ ಅದನ್ನು ಅನುಸರಿಸ್ತೀವಿ ಅನುಸರಿಸೋರು ಇದ್ದಾರೆ ಇಲ್ಲ ಅಂತಿಲ್ಲ ಆನಂತರ ಅನ್ನದ ತಾಸುಕೀ ಭವ ಅಂತ ಭೂಮಿಗೆ ಪ್ರಾರ್ಥನೆ ಮಾಡು ಅಂತ ಹೇಳ್ಕೊಟ್ಟಿದ್ದಾರೆ ನಮ್ಮ ಹಿರಿಯರು ಇವತ್ತು ನಾವ್ಯಾರೋ ಅದನ್ನು ಮಾಡೋ ಗೋಜಿಗೆ ಹೋಗೋದಿಲ್ಲ ಯಾಕಂದರೆ ನಮಗೆ ತಿನ್ನೋದೇ ಗೊತ್ತಿಲ್ವಲ್ಲ ಸೋಫಾ ಮೇಲೆ ಕೂತ್ಕೋತೀವಿ ತೊಡೆ ಮೇಲೆ ಇಟ್ಕೋತೀವಿ ಟಿ ವಿ ನೋಡ್ತಾ ಅಥವಾ ಮೊಬೈಲ್ ನೋಡ್ತಾ ಗಬ ಗಬ ತಿಂತೀವಿ ತೇದಿ ತಟ್ಟೆಲೆ ಕೈ ತೊಳಿತೀವಿ ಎದ್ದು ಓಡ್ ಹೋಗ್ತಾ ಇರ್ತೀವಿ ಯಾರು ಅನ್ನ ಕೊಟ್ಟರು ಆ ಅನ್ನ ಕೊಟ್ಟಂತಹ ಭಗವಂತ ಆ ರೈತ ಆ ಭೂಮಿ ಯಾವುದನ್ನು ಸ್ಮರಣೆ ಮಾಡೋ ಗೋಜಿಗೆ ಹೋಗೋದಿಲ್ಲ ಅನ್ನಪೂರ್ಣೇಶ್ವರಿಯನ್ನು ಪ್ರಾರ್ಥನೆ ಮಾಡೋದಂತೂ ಲೆಕ್ಕಕ್ಕೆ ಇಲ್ಲ ಈಗಿನ ಮಕ್ಕಳಿಗೆ ಅವೆಲ್ಲ ಸಂಸ್ಕಾರನ ಕಲಿಸುವಂತಹ ವ್ಯವಸ್ಥೆನೇ ಇಲ್ಲ ಅದೆಲ್ಲ ಆಮೇಲೆ ಹೇಳ್ತೀನಿ ಸಂಸ್ಕಾರದ ಬಗ್ಗೆ ಮಹಾಲಕ್ಷ್ಮಿ ದೂರವಾಗಬಾರದು ಅನ್ನೋದಾದರೆ ನಾವು ಯಾವ್ಯಾವುದನ್ನು ಮಾಡಬಾರದು ಅನ್ನೋದನ್ನು ಹೇಳ್ತೀನಿ ಮೊದಲನೇದಾಗಿ ತಿಂದ ತಟ್ಟೆಯಲ್ಲಿ ಕೈಯನ್ನು ತುಳಿಬಾರದು ಸೂರ್ಯೋದಯ ಆದ ನಂತರ ಮತ್ತು ಸೂರ್ಯಾಸ್ತಮಯದ ಒಳಗೆ ನಾವು ಎಷ್ಟು ನಮ್ಮ ಕೈಲಾದ ಸಂಪಾದನೆಗಳನ್ನು ಮಾಡಿರ್ತೀವೋ ಅದನ್ನು ಆದಷ್ಟು ಸೂರ್ಯಾಸ್ತ ಆದ ನಂತರ ಸೂರ್ಯೋದಯದವರೆಗೂ ಕೂಡ ರಕ್ಷಣೆ ಮಾಡ್ಕೋಬೇಕು ಅಂದರೆ ಹಣ ಕೊಡೋದಾಗಲಿ ಹಣ ತಗೊಳ್ಳೋದಾಗಲಿ ಸಾಲದ ರೂಪದಲ್ಲಿ ತೊಗೊಳ್ಳೋದಾಗಲಿ ಸಾಲವನ್ನು ಪಡೆಯೋದಾಗಲಿ ಸೂರ್ಯಾಸ್ತ ಆದ ನಂತರ ಮಾಡಬೇಡ ಅಂತ ಹೇಳಿಕೊಟ್ಟಿದ್ದಾರೆ ಇವಾಗ ನಮಗೆ ಕೆಲಸ ಆಗೋದೆ ಸೂರ್ಯಾಸ್ತ ಆದ ನಂತರ ರಾತ್ರಿ ಎಂಟು ಗಂಟೆ ಮೇಲೆ ಪಿಡ್ಮಿ ಕಲೆಕ್ಷನ್ ಆಗಲಿ ಅಥವಾ ಇನ್ನೊಂದಾಗಲಿ ಮಾಡುವಂಥ ವ್ಯವಸ್ಥೆ ಅದಕ್ಕೆ ಬ್ಯಾಂಕ್ಗಳೆಲ್ಲ ಏನು ಮಾಡ್ತಾರೆ ಒಂಬತ್ತು ಗಂಟೆಯಿಂದ ಐದು ಗಂಟೆ ಐದು ಗಂಟೆ ಮೇಲೆ ಬ್ಯಾಂಕ್ ಇರಲ್ಲ ಎ ಟಿ ಎಮ್ ಇರುತ್ತೆ ಆದರೆ ಬ್ಯಾಂಕಿನ ವ್ಯವಹಾರ ವ್ಯವಹಾರಗಳು ನಡೆಯೋದಿಲ್ಲ ಅದರಿಂದ ಸಾಲವನ್ನು ಕೊಡೋದಾಗಲಿ ತಗೊಳ್ಳೋದಾಗಲಿ ಸಂಧ್ಯಾಕಾಲದ ನಂತರ ಮಾಡಬೇಡ ಅಂತ ಹೇಳ್ತಾರೆ ಇವತ್ತದು ರೂಲ್ಡ್ ಔಟ್ ಆಗಿಬಿಡಿದೆ ನೈಂಟಿ ನೈನ್ ಪರ್ಸೆಂಟ್ ಮಾಡೋಕ್ಕಾಗೋದಿಲ್ಲ ಆದರೂ ಒಂದು ವೇಳೆ ನಾವು ಮಾಡ್ತೀವಿ ಅಂದರೆ ನಾವು ಯಾರಿಗಾದರೂ ಸಾಲ ಕೊಡ್ತೀವಿ ಅಂದರೆ ಅವರಿಂದ ಒಂದು ರೂಪಾಯಿ ಇಸ್ಕೊಂಡು ಸಾಲ ಕೊಡಿ ಅಥವಾ ನೀವು ಸಾಲ ಇದ್ದೀರಿ ಅಂತಂದರೆ ಅವರಿಗೆ ಒಂದು ರೂಪಾಯಿ ಕೊಟ್ಬಿಟ್ಟು ಇನ್ನು ಉಳಿದ ಸಾಲವನ್ನು ನೀವು ತಗೊಳ್ಳಿ ಆಗ ಕಾಂಪನ್ಸೇಟ್ ಆಗತ್ತೆ ಇನ್ನು ದಕ್ಷಿಣ ದಿಕ್ಕಿಗೆ ಕಾಲು ಹಾಕ್ಕೊಂಡು ಸಂಧ್ಯಾಕಾಲದ ವೇಳೆಯಲ್ಲಿ ಮಲಗುವಂಥದ್ದು ಆರು ಗಂಟೆ ಆಗಿದೆ ಸಂಧ್ಯಾಕಾಲ ಐದು ಗಂಟೆಗೆ ಸುಸ್ತಾಗಿ ಬರ್ತೀವಿ ಕೆಲಸದಿಂದ ಬಂದಪ್ಪ ಮಲ್ಕೊಂಬರೋಣ ಇವತ್ತು ಶನಿವಾರ ಬೇಗ ಮನೆಗೆ ಬಂದಿದ್ದೀನಿ ಮೂರುವರೆ ನಾಲ್ಕು ಗಂಟೆಗೆ ಮಲಗದೆ ಏಳುವರೆ ಎಂಟು ಗಂಟೆಗೆ ಗೆದ್ದೆ ಅಂತಂದರೆ ಅಲಕ್ಷ್ಮಿ ಒಳಗಡೆ ಬರ್ತಾಳೆ ಮಹಾಲಕ್ಷ್ಮಿ ದೂರವಾಗ್ತಾಳೆ ಸಂಧ್ಯಾಕಾಲದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಲಗಬೇಡ ಸೂರ್ಯೋದಯದಲ್ಲಿ ಮಲಗಬೇಡ ಅನ್ನೋದು ಸತ್ಯವಾದ ಮಾತು ಅದು ನಮ್ಮ ಕೈಲಿ ಫಾಲೋ ಇಲ್ಲ ಅಂದರೂ ಸಂಧ್ಯಾಕಾಲ ಸೂರ್ಯಾಸ್ತಮಯದ ಕಾಲದಲ್ಲಿ ಅದರಲ್ಲಿ ದಕ್ಷಿಣ ದಿಕ್ಕಿಗೆ ಕಾಲನ್ನು ಹಾಕಿ ಮಲಗಬೇಡ ಅಂತ ಹೇಳ್ತಾರೆ ಹಾಗೆ ಮನೆಯಲ್ಲಿ ಮುಂಬಾಗಿಲಿಗೆ ಅರಿಶಿನ ಕುಂಕುಮವನ್ನು ಇಡದೆ ಇರಬೇಡ ಅಂತ ಹೇಳ್ತಾರೆ ಅರಿಶಿನ ಕುಂಕುಮ ಮನೆಯ ಮುಂಭಾಗಿಲಿನಲ್ಲಿ ಇಡದೇ ಇದ್ದ ಪಕ್ಷದಲ್ಲಿ ಆ ಮನೆಯಲ್ಲಿ ಪಿತೃ ಸಂಬಂಧವಾದ ಕೆಲಸ ಕಾರ್ಯಗಳು ನಡೀತಾ ಇದೆ ಅಂತ ಹೇಳಿ ದೇವತೆಗಳು ಬರೋದಿಲ್ಲ ಅಂತ ಹೇಳ್ತಾರೆ ಅದಕ್ಕೆ ಶ್ರಾದ್ದಾದಿ ಕರ್ಮಗಳನ್ನು ಮಾಡುವಾಗ ಮನೆಯ ಮುಂಭಾಗದಲ್ಲಿ ರಂಗೋಲಿಯನ್ನು ಹಾಕಬೇಡ ಅರಿಶಿನ ಕುಂಕುಮವನ್ನು ಇಡಬೇಡ ಅಂತ ಹೇಳ್ತಾರೆ ಇತರೆ ಶುಭ ಸಮಾರಂಭಗಳು ಪ್ರತಿನಿತ್ಯ ನಮಗೆ ಶುಭ ತಿಥೌ ಶೋಭನೆ ಮುಹೂರ್ತೆ ಅಂತ ಹೇಳ್ತಾರೆ ಆ ಶುಭ ತಿಥಿ ಶುಭವಾರ ಶುಭ ನಕ್ಷತ್ರ ಅಂತ ನಾವು ಹೇಳುವಾಗ ಮಂಗಳ ದ್ರವ್ಯಗಳಿಗೆ ಮೊದಲನೇ ಆದ್ಯತೆಯನ್ನು ಕೊಟ್ಟಿದ್ದಾರೆ ಅದರಿಂದ ಲಕ್ಷ್ಮೀ ನಿಮ್ಮ ಮನೆಯಲ್ಲಿ ಬರಬೇಕು ಬಂದು ಸ್ಥಿರವಾಗಿ ನೆಲೆಸಬೇಕು ಅಂತಂದರೆ ಈ ಒಂದು ಸಣ್ಣ ಟಿಪ್ಸ್ನ ಫಾಲೋ ಮಾಡಿ ರಾತ್ರಿ ಹೊತ್ತು ಹಣವನ್ನು ತಗೊಳ್ಳೋದಾದರೆ ಕೊಟ್ಟು ತಗೊಳ್ಳಿ ಹಾಗೆ ಹಣವನ್ನು ಕೊಡೋದಾದರೆ ತಗೊಂಡು ಕೊಡಿ ಹಾಗೆ ಅರಿಶಿನ ಕುಂಕುಮವನ್ನು ಮನೆ ಬಾಗಿಲಲ್ಲಿ ಇರುವಂತೆ ನೋಡಿಕೊಳ್ಳಿ ರಂಗವಲ್ಲಿ ಇರುವಂತೆ ನೋಡಿಕೊಳ್ಳಿ ಸಂಧ್ಯಾಕಾಲದಲ್ಲಿ ಯಾವುದೇ ಕಾರಣಕ್ಕೂ ಮಲಗಬೇಡಿ ತಿಂದ ತಟ್ಟೆಯಲ್ಲಿ ಕೈಯನ್ನು ತುಳಿಬೇಡಿ ಇದಿಷ್ಟು ಪಾಲನೆಯನ್ನು ನೀವು ಮಾಡಿದ್ರೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿರೋದರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ ॐ शान्ते, शान्ते शान्तिः सद्गुरो दिव्यचरणरविन्दार्पणमस्तु